ಹಾಂ, ನಮಸ್ಕಾರ ಸರ್.
ಹಾಂ ಸರ್.
ಯಾವ ಊರು ತಮ್ಮದು?
ಹಾರುಗೇರಿ ಸರ್.
ಯಾವ ಜಿಲ್ಲೆ?
ಬೆಳಗಾವಿ ಜಿಲ್ಲೆ.
ಬೆಳಗಾಂ ಜಿಲ್ಲೆನಾ?
ಹಾಂ ಸರ್.
ಏನೇನು ತೊಂದರೆ ಇದೆ ಹೇಳ್ರಿ.
ಸೊಂಟ ನೋವಿದೆ ಸರ್.
ಹಾಂ,
ಇದು ಒಂದು ಕಾಲು ಸೆಳೀತಾ ಇದೆ.
ಎಷ್ಟು ವರ್ಷದಿಂದ ಪ್ರಾಬ್ಲಮ್ ಇದೆ?
ಮೂರು ವರ್ಷ ಆಯಿತು ಸರ್.
ಸೊಂಟ ನೋವು, ಕಾಲು ಸೆಳೆತ, ಮೂರು ವರ್ಷದಿಂದ ಸಮಸ್ಯೆ.
ಕಾಲು ಸೆಳೆತ ಸರ್. ಹಾಂ ಸರ್.
ಹೌದ್ರಾ?
ಹಾಂ ಸರ್.
ಎಮ್ ಆರ್ I ಮಾಡಿಸಿದ್ರಿ?
ಮಾಡಿಸಿದ್ವಿ ಸರ್.
ಎಮ್ ಆರ್ I ಎಲ್ಲಿ ಮಾಡಿಸಿದ್ರಿ?
ಕೊಲ್ಲಾಪುರದಲ್ಲಿ ಮಾಡಿಸಿದ್ವಿ ಸರ್.
ಕೊಲ್ಲಾಪುರದಲ್ಲಿ.
ಹಾಂ ಸರ್.
ಹೌದಾ? ಇದೇ ತಾನೇ ನಿಮ್ದು ಎಮ್ ಆರ್ I report?
ಹಾಂ, ಅದೇ ಸರ್.
ಇವೆ ಎಮ್ ಆರ್ I photos ಎಲ್ಲ ಇವೆ ತಾನೇ ನಿಮ್ಮ?
ಹಾಂ, ಹೌದು ಸರ್.
ಅವ್ರು ಏನು ಹೇಳಿದರು? ಡಿಸ್ಕ್ ಬಲ್ಜ್ ಆಗಿದೆ ಅಂತ ಹೇಳಿದ್ರಾ?
ಹಾಂ ಸರ್, ಡಿಸ್ಕ್ ಬಲ್ಜ್ ಆಗಿದೆ ಅಂತ ಹೇಳಿದ್ರು.
ಕಂಪ್ರೆಸ್ ಆಗಿದೆ ಅಂತ ಹೇಳಿದರು.
ಕಂಪ್ರೆಸ್ ಆಗಿದೆ ಅಂತ ಹೇಳಿದ್ರು ಸರ್.
ಓಕೆ, ಈಗ ನಾನು ನಿಮಗೆ ಮರ್ಮ ಚಿಕಿತ್ಸೆ ಮಾಡ್ತೇನೆ. ಈಗ ಈಗ ನಾನು ಏನಾದರೂ ನಿಮಗೆ ಮೆಡಿಸಿನ್ ತಿನ್ನಿಸಿದ್ದೀನಾ?
ಹಾಂ ಸರ್. ಇಲ್ಲ ಸರ್.
ಇಲ್ಲಲ್ಲ.
ಇಲ್ಲ.
ಆಯಿಂಟ್ಮೆಂಟ್ ಹಚ್ಚಿದ್ದೀನಾ?
ಇಲ್ಲ ಸರ್.
ಆಯಿಲ್ ಮಸಾಜ್ ಮಾಡಿದ್ದೀನಾ?
ಇಲ್ಲ ಸರ್.
ಇಂಜೆಕ್ಷನ್ ಮಾಡಿದ್ದೀನಾ?
ಇಲ್ಲ, ಯಾವುದು ಮಾಡಿಲ್ಲ ಸರ್.
ಯಾವುದೂ ಮಾಡಿಲ್ಲ. ಕೇವಲ ಮರ್ಮ ಚಿಕಿತ್ಸೆ ಮಾಡ್ತೇನೆ.
ಹಾಂ ಸರ್.
ಈಗ ನೋವಿದೆಯಾ?
ಈಗ ನೋವಿದೆ ಸರ್ ಈಗ.
ಮರ್ಮ ಚಿಕಿತ್ಸೆ ಆದಮೇಲೆ ನೋವು ಇರುತ್ತಾ ಇಲ್ಲ ನಂಗೆ ಹೇಳಬೇಕು.
ಹಾಂ ಸರ್.
ಓಕೆ, ಈಗ ಎಷ್ಟು ಕಿಲೋಮೀಟ್ರ್ ಪ್ರಯಾಣ ಮಾಡಿ ಬಂದಿದ್ರಿ ನೀವು?
ಓಕೆ ಸರ್. ನಾವು ಮುನ್ನೂರು ಕಿಲೋಮೀಟ್ರಿಂದ ಬಂದೀವಿ ಸರ್.
ತ್ರೀ ಹಂಡ್ರೆಡ್ ಕಿಲೋಮೀಟರ್ಸ್ ದೂರದಿಂದ ಪ್ರಯಾಣ ಮಾಡಿ ಬಂದಿದ್ದೀರಿ, ಹೌದಾ?
ಹಾಂ ಸರ್.
ಈಗ ನೋವಿದೆ.
ನೋವಿದೆ ಸರ್.
ಟ್ರೀಟ್ಮೆಂಟ್ ಆದಮೇಲೆ ನನಗೆ ಹೇಳ್ಬೇಕು ಇರುತ್ತಾ ಇಲ್ಲ ಅಂತ.
ಹಾಂ ಸರ್. ಹಾಂ ಸರ್.
ಕರೆಕ್ಟಾ? ನಿಮ್ಮ ಫ್ರೆಂಡ್ ಇವರು?
ಹಾಂ, ನಮ್ಮ ಫ್ರೆಂಡ್ಸ್.
ಹಾಂ, ನೀವೇ ಕವರ್ ಮಾಡಬೇಕು. ಹಾಂ, ನಾನು ಟ್ರೀಟ್ಮೆಂಟ್ ಹಿಂಗೆ ಹೇಳ್ಕೊಬೇಕಲ್ಲ. ಓಕೆ, ಕೈ ಕೊಡ್ರಿ ಎರಡು. ಫೋನ್ ಆಫ್ ಮಾಡಿಬಿಡ್ರಿ. ಇಲ್ಲಿ ಬರ್ರಿ. ಇಲ್ಲಿ ಲೆವೆಲ್ ಐತೋದಿಲ್ಲ?
ಹಾಂ ಸರ್.
ಇಲ್ಲಿ ಲೆವೆಲ್ ಇದೆ. ಇಲ್ಲಿ ಮೇಲೆ ಕೆಳಗೆ ಐತೆ ನೋಡ್ರಿ ಸ್ವಲ್ಪ.
ಹಾಂ ಸರ್.
ಮೇಲೆ ಕೆಳಗೆಲ್ಲ ಕಾಲಲ್ಲಿ ಜಾಸ್ತಿ ಇರುತ್ತೆ ಇವರಿಗೆ, ಕೈಯಲ್ಲಿ ಅಷ್ಟಿರಲ್ಲ.
ಹಾಂ, ಮೇಲೆ ಕೆಳಗೆ ಇದೆ ಸರ್. ಹಾಂ.
ಹಾಂ ಸರ್.
ಹ್ಞೂ, ಮಲಿಕೇಳ್ರಿ. ಅಲ್ಲಿ ಅಲ್ಲಿ ನಿಂತ್ಕೊಂಡ್ಬಿಡ್ರಿ, ಅಲ್ಲಾಡಿಸ್ಬಿಡ್ರಿ, ಒಂದೇ ಕ್ಲೀನಾಗಿ ಮಾಡ್ಬೇಕಾ.
ಹಾಂ.
ಈಗ ಎಷ್ಟು ವರ್ಷ ಆಯ್ತು ನೋವು ಚಾಲು ಆಗಿ?
ಮೂರು ವರ್ಷ ಆಯ್ತು ಸರ್.
ಮೂರು ವರ್ಷ.
ಹಾಂ ಸರ್.
ಈಗ ನಾನು ಮಾಡ್ತಿರೋದು ಮರ್ಮ ಚಿಕಿತ್ಸೆ ಅಂತ. ಹ್ಮ್ ಇದು ನೋಡ್ಲಿಕ್ಕೆ ಬಹಳ ಈಸಿ ಅನಿಸ್ತದೆ.
ಹಾಂ ಸರ್. ಹಾಂ ಸರ್.
ನೀವು ಹೋಗ್ಬಿಟ್ಟು ಮನೆಗೆ ಯಾರಿಗಾರ ಮಾಡಬಾರ್ದು, ಗೊತ್ತಾಯ್ತು?
ಇಲ್ಲ ಸರ್.
ಹಿಂದಿನ ಕಾಲದಲ್ಲಿ ಈ ಚಿಕಿತ್ಸೆಯನ್ನ ಯುದ್ಧ ಭೂಮಿಯಲ್ಲಿ ಸೈನಿಕರಿಗೆ ಮಾಡೋದು.
ಹಾಂ ಸರ್.
ಆನೆ ಕುದುರೆ ಮೇಲಿಂದ ಬೀಳಲ್ಲ, ಬಿದ್ದು ಸೊಂಟ ನೋವಾಗೋದಲ್ಲ, ಅಲ್ಲಿ ಟ್ರೀಟ್ಮೆಂಟ್ ಕೊಡೋಕೆ ಟೈಮ್ ಇರಲ್ಲ ವಾರ್ ಫೀಲ್ಡ್ ಅಲ್ಲಿ.
ಹಾಂ ಸರ್. ಹಾಂ. ಹಾಂ. ಹಾಂ.
ಅವಾಗ ಈ ಟ್ರೀಟ್ಮೆಂಟ್ ಮಾಡಿ ತಕ್ಷಣಕ್ಕೆ ನಾವು ಕಮ್ಮಿ ಮಾಡಿ ಮತ್ತೆ ಯುದ್ಧ ಕಳ್ಸೋದು, ಗೊತ್ತಾಯ್ತು?
ಹಾಂ ಸರ್.
ಸೈನಿಕರಿಗೆ ಮಾಡ್ತಾ ಇದ್ದಂತಹ ಚಿಕಿತ್ಸೆ. ಹಾ, ಹತ್ರ ಬರ್ರಿ ನೀವು. ಈ ಆ್ಯಂಗಲ್ ಆಗಿದ್ದೀರಿ, ಇಲ್ಲಿ ಹಿಂಗೆ ಹಿಂಗೆ ಬರ್ರಿ, ಹಿಂಗಲ್ಲ, ಹಿಂಗೆ ಹಿಂಗೆ. ಈ ಬೆರಳು ಎತ್ತರ ಇದೆ, ಕಾಣ್ತಾ ಇದೆಯಾ?
ಹಾಂ ಸರ್. ಹಾಂ ಸರ್.
ಈ ಬೆರಳು ಸಣ್ಣ ಇದೆ, ಕಾಣ್ತಾ ಇದೆಯಾ?
ಸಣ್ಣ. ಹಾಂ, ಕಾಣ್ತದೆ ಸರ್.
ನೋಡ್ರಿ, ಮಾರ್ಕ್ ಮಾಡಿದ್ದೀನಿ.
ಹಾಂ.
ನೀವು ಕತ್ತೆತ್ ನೋಡ್ರಿ,
ಹಾಂ ಸರ್.
ವ್ಯತ್ಯಾಸ ಇದೆಯಾ?
ಆಯ್ತು ಸರ್.
ಟೇಬಲ್ ಅಂತೂ ಲೆವೆಲ್ ಇದೆಯಾ?
ಲೆವೆಲ್ ಇದೆ ಸರ್. ಹಾಂ.
ನೀವು ಕಣ್ಣಾರೆ ನೋಡ್ತಾ ಇದ್ದೀರಾ.
ಹಾಂ.
ಅಲ್ಲಿ ನಿಂತ್ಕೊಳ್ರಿ. ಟ್ರೀಟ್ಮೆಂಟ್ ಆದಮೇಲೆ ಇದು ಲೆವೆಲ್ ಆಗಬೇಕು.
ಹಾಂ ಸರ್.
ಇದು ಲೆವೆಲ್ ಆಯ್ತು ಅಂತಂದ್ರೆ ಹಿಂದ್ಗಡೆ ಸೊಂಟದಲ್ಲಿ ಸ್ಪೈನ್ ಏನ್ ಕಂಪ್ರೆಸ್ ಆಗ್ತಿದೆಯಲ್ಲ, ನರ ಒತ್ತಾ ಇದೆಯಲ್ಲ, ಅದು ಸರಿ ಹೋಗುತ್ತೆ.
ಹಾಂ ಸರ್.
ಅದು ಸರಿ ಹೋದ್ರೆ ಈ ನೋವು ಕಮ್ಮಿ ಆಗುತ್ತೆ.
ಹಾಂ ಸರ್.
ಹಾಂ ಸರ್.
ಈಗ ಏನಾಗಿದೆ, ಇವರ ದೇಹದ ಭಾರ ಒಂದೇ ಕಾಲ್ ಮೇಲೆ ಬಿಡ್ತದಾರೆ.
ಈಗ ರೀ.
ಈಗ ಮೇಲೆ ಕೆಳಗೈತಲ್ಲ, ಹಿಂಗ್ ಮೇಲೆ ಕೆಳಗಿದ್ರಾಗ ಎರಡು ಕಾಲ ಮೇಲೆ ಸಮನಾಗಿ ಭಾರ ಬೀಳಲ್ಲ.
ಹಾಂ. ಹಾಂ ರೀ. ಹಾಂ, ಒಂದು. ಹಾಂ ಸರ್.
ಈಗ ನಿಮ್ದು ಕಾರು, ಟ್ಯಾಕ್ಟ್ರಿ ವೀಲ್ ಅಲೈನ್ಮೆಂಟ್ ಸರಿಯಿಲ್ಲ ಅಂದ್ರೆ ಕೈ ಸವಿತದಲ್ಲ, ಇದು ಪ್ರಾಬ್ಲಮ್ ಆಗಿರೋದು.
ಹಾಂ, ಒಂದು ಒಂದಾಗ ಅಲೆ ಮಾ. ಹಾಂ ರೀ. ಹಾಂ.
ಓಕೆ, ಮೈ ಲೂಸ್ ಮಾಡಿ. ಬೆಳಗ್ಗೆ ಏನ್ ತಿಂದ್ರಿ?
ಇಡ್ಲಿ ಸರ್.
ನಾಷ್ಟ ಮಾಡಿಲ್ಲ?
ಮಾಡಿ ಇಡ್ಲಿ ಸರ್.
ಇದೇ ಟ್ರೀಟ್ಮೆಂಟ್ನ ಕೆಲವರು ಹತ್ತು ದಿವಸ ಹಾಸ್ಪಿಟಲ್ ಅಡ್ಮಿಟ್ ಮಾಡ್ಕೊಂಡು ಕೊಡ್ತಾರೆ.
ಹಾಂ ಸರ್.
ಹತ್ತು ದಿವಸ ಮಾಡೋ ಟ್ರೀಟ್ಮೆಂಟ್ ಅನ್ನ ಹತ್ತು ನಿಮಿಷಕ್ಕೂ ಮಾಡ್ಬೋದು.
ಹಾಂ ಸರ್.
ಗೊತ್ತಾಯ್ತು?
ಹಾಂ ಸರ್.
ಮರ್ಮ ಚಿಕಿತ್ಸೆ ಅಂದ್ರೆ ಅದು ಫಾಸ್ಟ್ ಮಾಡ್ಬೇಕು ಅಂತ ಅರ್ಥ.
ಹಾಂ ಸರ್.
ಅದ್ರ ಹೆಸರೇ ಮರ್ಮ, ಗೊತ್ತಾಗಲ್ಲ?
ಹಾಂ ರೀ.
ಹಾಂ ಸರ್.
ಯುದ್ಧ ಭೂಮಿಯಲ್ಲಿ ಅಡ್ಮಿಷನ್ ಮಾಡ್ಕೊಂಡು ಟ್ರೀಟ್ಮೆಂಟ್ ಮಾಡಕ್ ಬರುತ್ತಾ?
ಆಗೋದಿಲ್ಲ ಸರ್.
ಹೌದು.
ಬಿಡು. ವಯಸ್ಸು?
ಇಪ್ಪತ್ತೇಳು ಸರ್.
ಶರ್ಟ್ ಮೇಲೆ ಎತ್ರಿ, ಬಲಗಾಲ್ ಮೇಲೆ ಎತ್ರಿ, ಬಿಡ್ರಿ, ಎಡಗಾಲ್ ಬಿಡ್ರಿ, ಬಲಗಾಲ್ ಬಿಡ್ರಿ, ಎಡಗಾಲ್ ಬಿಡ್ರಿ, ಶರ್ಟ್ ಕೆಳಗೆ ಬಿಡ್ರಿ.
ಇದನ್ನ ಒಕ್ಕಲು ಹಿಡ್ಕೊಂಡು ಡಬ್ ಕೈ ಮೇಲೆ ಮೈ ಲೂಸ್ ಬಿಡ್ರಿ. ಈ ಕೈಯು ಈ ಕಾಲು ಮೇಲೆ ಎತ್ರಿ, ಬಿಡ್ರಿ. ಇದು ಇದು ಮೇಲೆ ಎತ್ರಿ, ಬಿಡ್ರಿ. ಇದು ಇದು ಮೇಲೆ ಎತ್ರಿ, ಬಿಡ್ರಿ. ಇದು ಇದು ಮೇಲೆ ಎತ್ರಿ, ಬಿಡ್ರಿ. ನಿಧಾನಕ್ಕೆ ಆ ಕಡೆ ಗೋಡೆ ಕಡೆ ತಿರುಗ್ರಿ. ಅದು ಕೊಡ್ರಿ ಬಾಲು. ಕೈ ಕಟ್ರಿ. ಕೆಳಗಿನ ಕಾಲು ಸೀದಾ ಮಾಡಿ. ಈ ಕಡೆ ತಿರುಗ್ರಿ. ಉಸಿರೊಳ ತಗೊಳ್ರಿ, ಬಿಡ್ರಿ. ಹಾ, ಲಟ್ ಅಂತಲ್ಲ ಸರ್, ಕೇಳ್ತಾ ಸೌಂಡು ಕವರ್ ಆಗ್ತೈತೆ ಹೆಂಗೆ ಕ್ಲೀನಾಗಿ?
ಹಾಂ ಸರ್. ಹಾಂ, ಕವರ್ ಆಗ್ತಾಯಿದೆ ಸರ್.
ನನ್ನ ಕಡೆ ತಿರುಗ್ರಿ. ಕೈ ಕಟ್ರಿ. ಇದು ಮರ್ಚಿ. ಆ ಕಡೆ ತಿರುಗ್ರಿ, ತಿರುಗ್ರಿ ತಿರುಗ್ರಿ. ಉಸಿರೊಳಗೆ ಬಿಡ್ರಿ. ಸೀದಾ ಮಾಡಿ. ಕಾಲು ಜೋಡಿಸ್ರಿ. ಈಗ ಬರ್ರಿ, ನೋಡಿ ಬರ್ರಿ. ಕ್ಯಾಮ್ರಾ ಹಿಂಗಿಡಿರಿ. ಪೆನ್ನೆ ಮಾರ್ಕ್ ಮಾಡಿದ್ದೆಲ್ಲ ಐತಾಗಲೇ ಕಾಣ್ತದ?
ಆಗಲೇ.
ಈಗ ನೋಡ್ರಿ,
ಹಾಂ ಸರ್. ಈಗ ಕೆಳಗೆ ಬಂತು ಸರ್.
ಲೆವೆಲ್ ಆತ.
ಲೆವೆಲ್ ಐತೆ ಸರ್.
ಕತ್ತೆತ್ ನೋಡ್ರಿ,
ಹಾಂ ಸರ್, ಲೆವೆಲ್ ಇದೆ ಸರ್.
ಪೆನ್ ಮಾರ್ಕು ಹೌದಾ?
ಹಾಂ ಸರ್. ಹಾಂ ಸರ್.
ಹಾಂ ಸರ್.
ನಾನೇನಾರ ಟೇಬಲ್ ವ್ಯತ್ಯಾಸ ಮಾಡಿದ್ನೆ?
ಏನಿಲ್ಲ ಸರ್.
ಇಲ್ಲ ಸರ್.
ಏನಿಲ್ಲ. ಇದು ಲೆವೆಲ್ ಆತ ಇಲ್ಲಿಗ?
ಲೆವೆಲ್ ಐತೆ ಸರ್.
ಲೆವೆಲ್ ಆತು ಅಂದರೆ ನಾವು ಟ್ರೀಟ್ಮೆಂಟ್ ಮಾಡಿದ್ದು ಸರಿ ಇದೆ ಅಂತ ಅರ್ಥ.
ಹಾಂ ಸರ್.
ಓಕೆ, ಇದು ಹಿಂಗೆ ಇರಬೇಕು, ಮತ್ತೆ ವ್ಯತ್ಯಾಸ ಆಗಬಾರ್ದು ಅಂದರೆ
ಓಕೆ
ಹಾಂ ಸರ್.
ನೀವು ಸಡನ್ನಾಗಿ ಹಿಂಗೆ ಎದಳಬಾರ್ದು, ಹಿಂಗೆ ಮಲಗಬಾರ್ದು.
ಹಾಂ ರೀ. ಹಾಂ.
ಮಗ್ಲಾಗಿ ಕೈಯೂರೇ ಎದಳ್ಬೇಕು, ಕೈಯೂರೇ ಮಲಗಬೇಕು.
ಹಾಂ.
ಡೈರೆಕ್ಟ್ ಎದ್ರಿ ಅಂದರೆ ಹಿಂದ್ಗಡೆ ಬೆನ್ನು ಮೂಳೆ ಮೇಲೆ ಪ್ರೆಷರ್ ಬಿದ್ದು ಮತ್ತೆ ಡಿಸ್ಕ್ ಬಲ್ಜ್ ಆಗುತ್ತೆ.
ಹಾಂ ಸರ್.
ಹಾಂ ಸರ್.
ಅರ್ಥ ಆತು?
ಹಾಂ.
ವೀಲ್ ಅಲೈನ್ಮೆಂಟ್ ಆದಮೇಲೆ ಗ್ಯಾರಂಟಿ ಅಂತ ಕೇಳಿದರೆ ಅವ್ರೇನು ಹೇಳ್ತಾರೆ?
ಹಾಂ.
ಗುಂಡಿ ಕೆಡವಂಗಿಲ್ಲ
ಹಾಂ ಸರ್.
ಹಾಂ ಸರ್.
ಹೇಳ್ತಾರಲ್ಲ ಕಾರು.
ಹಾಂ ಸರ್.
ಹಾಂ ಸರ್.
ಮಗ್ಲಾಗಿ ಕೆಳಗಿಳಿ.
ಹಿಡೀರಿ. ಈಗ ಹೆಂಗೆ ಹಿಡ್ಕೊಳ್ರಿ, ಎತ್ತಿರಿ ಕೈ. ಹಂಗೆ ಹಾಂ ಎತ್ತ ಸ್ಟ್ರೈಟ್. ಹಿಂಗೆ ಹಿಂಗೆ ಹಿಡ್ಕೋಬೇಕು, ಹಿಂಗೆ ಹಿಡ್ಕೋ, ಹಿಂಗೆ ಹಿಡ್ಕೋ. ಹಾಂ ಬೇಡ, ಹಿಂಗೆ ಹಿಡ್ಕೊಳ್ರಿ.
ಎಲ್ಲ ಕವರ್ ಆಗಂಗಿಲ್ಲ ರೀ.
ಬೇಡ್ರಿ, ಕೆಳ ಬಿಡ್ರಿ. ಕೈ ಕೊಡ್ರಿ. ಇಲ್ಲ, ಅದೆರಡು ಲೈನ್ ಜೋಡಿಸ್ರಿ. ಅದೆರಡು ಜೋಡಿಸಿದ್ರಲ್ಲ, ಈಗ ಇಲ್ಲಿ ನೋಡ್ರಿ,
ಈ ಹಾಂ ಸರ್, ಎರಡು ಲೈನ್ ಕರೆಕ್ಟ್.
ಮ್ಯಾಚ್ ಆತ ಇಲ್ಲ?
ಹಾಂ ಸರ್.
ಮ್ಯಾಚ್ ಆಯ್ತು ಸರ್.
ಪೆನ್ನೆ ಮಾರ್ಕ್ ಮಾಡಿದ್ದೆಲ್ಲಿದೆ?
ಹಾಂ ಸರ್.
ಹಾಂ ಸರ್.
ಅದು ಸಟ್ಟಾತು ಅಂದ ತಕ್ಷಣ ಇದು ಸಟ್ಟಾಕತಿ.
ಹಾಂ ಸರ್.
ಹಾಂ ಸರ್.
ಇವೆರಡು ಸಟ್ಟಾತು ಅಂದ ತಕ್ಷಣ ಬೆನ್ನು ಸಟ್ಟಾಕತಿ.
ಹಾಂ
ಹಾಂ ಸರ್.
ಈಗ ಮೈ ಲೂಸ್ ಬಿಟ್ಟು ಫ್ರೀಯಾಗಿ ವಾಕ್ ಮಾಡ್ರಿ. ಈಗ ಸೊಂಟ ನೋವು ನೋಡ್ರಿ, ಕತ್ತು ಬಗ್ಗಿಸ್ಬಾರ್ದು, ಸ್ಟ್ರೈಟ್ ನಡೀರಿ.
ಹಾಂ ಸರ್, ಸ್ವಲ್ಪ ಕಡಿಮೆ ಆಗಿದೆ ಸರ್.
ಎಷ್ಟು ಪರ್ಸೆಂಟ್ ಕಡಿಮೆ ಆಗಿದೆ?
ಒಂದು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಕಡಿಮೆ ಇದೆ ಸರ್.
ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಕಮ್ಮಿ ಆಗಿದೆಯಾ? ಅವ್ರಿಗೆ ಹೇಳ್ರಿ, ಅವರೇ ಕ್ಯಾಮ್ರಾಮನ್.
ಒಂದು ಸಿಕ್ಸ್ಟಿ ಪರ್ಸೆಂಟ್ ಕಡಿಮೆ ಆಗಿದೆ.
ಹಾಂ ಸರ್.
ಕಮ್ಮಿ ಆಗಿದೆಯಾ? ಇನ್ನೂ ಫಾರ್ಟಿ ಪರ್ಸೆಂಟ್ ಇದೆಯಾ?
ಹಾಂ ಸರ್.
ಎಲ್ಲಿದೆ ತೋರಿಸಿ.
ಇಲ್ಲಿ ಸರ್ ಸ್ವಲ್ಪ ಕಾಲು ಇದೆ.
ಅದಿಲ್ಲ, ಇಲ್ಲಿ ಅಲ್ಲಿ ಆ ಪಾಯಿಂಟ್ ಅಲ್ಲಿ ಇದೆಯಾ?
ಇಲ್ಲಿ ಈ ಸರ್. ಹಾಂ ಸರ್.
ಅಲ್ಲಿ ಎಷ್ಟು ಒಂದು ಫಾರ್ಟಿ ಪರ್ಸೆಂಟ್ ಇದೆಯಾ ಈಗ?
ಹಾಂ ಸರ್, ಅಷ್ಟೇ.
ಶರ್ಟ್ ಮೇಲೆ ಎತ್ತಿರಿ, ಪ್ಯಾಂಟ್ ಕೆಳಗೆ ಸರ್ಸ್ರಿ, ಶರ್ಟ್ ಮೇಲೆ ಎತ್ತಿಟ್ಕೊಳ್ರಿ. ಇಲ್ಲಿ ತಾನೆ?
ಹಾಂ ಸರ್.
ಈಗ ವಾಕ್ ಮಾಡಿ ನೋಡ್ರಿ.
ಈಗ ಕಡಿಮೆ ಆಗಿದೆ ಸರ್.
ಫುಲ್ಲ ಹಂಡ್ರೆಡ್ ಪರ್ಸೆಂಟ್ ಹೇಳ್ರಿ ಅವ್ರಿಗೆ.
ಫುಲ್ ಕಡಿಮೆ ಆಗಿದೆ. ಹಾಂ ಸರ್. ಈಗ ಪೂರ್ತಿ ಕಡಿಮೆ ಆಗಿದೆ.
ಹಂಡ್ರೆಡ್ ಪರ್ಸೆಂಟ್ ಮುನ್ನೂರು ಕಿಲೋಮೀಟ್ರಿಂದ ನೀವು ಜರ್ನಿ ಮಾಡಿ, ಹೌದಾ?
ಹಂಡ್ರೆಡ್ ಪರ್ಸೆಂಟ್ ಕಡಿಮೆ ಆಗಿದೆ ಸರ್. ಹಾಂ ಸರ್.
ರಾತ್ರಿ ಹೊರಟಿದ್ರೆ
ಹಾಂ
ಹಾಂ ಸರ್, ರಾತ್ರಿ.
ರಾತ್ರಿ ಹೊರಟಿದ್ದೀರಾ,
ಹಾಂ ಸರ್.
ಹಾಂ
ಬೆಳಿಗ್ಗೆ ಎಷ್ಟು ಗಂಟೆಗೆ ಬಂದ್ರಿ ನೀವು?
ನಾವು
ನಿನ್ನೆ ರಾತ್ರಿನೇ ಬಂದಿದೆ ಸರ್ ಇಲ್ಲಿ.
ರಾತ್ರಿ ಒಂದು ಇಲ್ಲೇ ಉಳ್ಕೊಂಡಿದ್ದೀರಾ.
ಹಾಂ ಸರ್.
ಹಾಂ ಸರ್, ಇಲ್ಲ ಹೋಗ್ಬೋದು.
ಹಾಂ, ಅಷ್ಟು ಸ್ಟ್ರೈನ್ ಆದ್ರೂ ಕೂಡ ಬೆಳಗ್ಗೆ ಬರುವಾಗ ಟ್ರೀಟ್ಮೆಂಟಿಗಿಂತ ಮುಂಚೆ ನೋವಿತ್ತು,
ಹಾಂ ಸರ್.
ನೋಡಿ ಸರ್.
ಈಗೇನಿಲ್ಲ.
ಇಲ್ಲ ಸರ್, ನಿಜವಾಗ್ಲೂ ಸರ್.
ನಿಜ ಹೇಳ್ತಿದ್ರಿ, ಸತ್ಯನಾ?
ಸರಿ ಸರ್.
ಸತ್ಯ ಸರ್.
ಹೇಳ್ರಿ. ಟ್ರೀಟ್ಮೆಂಟ್ ಟ್ರೀಟ್ಮೆಂಟ್ ಮಾಡ್ಬೇಕಾದ್ರೆ ನಿಮ್ಗೆ ಏನಾರ ಹಿಂಸೆ ಆತಾ?
ಇಲ್ಲ ಸರ್, ಏನು ಇಲ್ಲ ಇಲ್ಲ ಸರ್.
ನಾನು ಜೋರ ಜಗ್ಗದು, ಲಟಿಗೆ ಮುರಿಯೋದು, ಜೋರಾಗೆ ಹಿಂಸೆ ಇಲ್ಲಲ್ಲ?
ಏನೂ ಹಿಂಸೆ ಆಗಿಲ್ಲ ಸರ್. ಇಲ್ಲ ಸರ್.
ಚಿಕ್ಕ ಮಕ್ಕಳು ಕೂಡ ತಗೋಬೋದು ಟ್ರೀಟ್ಮೆಂಟು.
ಹಾಂ, ತೊಗೋಬೋದು ಸರ್.
ಹಾಂ ಸರ್.
ಆರಾಮಾಗಿ ತೊಗೋಬೋದು ಸರ್.
ನೀವೇ ನೋಡಿದ್ರಲ್ಲ, ಖುಷಿ ಇದೆಯಲ್ಲ?
ಹಾಂ, ನೋಡಿದೆ ಸರ್. ಹಾಂ.
ಖುಷಿ ಇದೆ ಸರ್.
ನಾನು ಹೇಳ್ದಂಗೆ ಕರೆಕ್ಟಾಗಿ ಎಕ್ಸಸೈಸು ಫಾಲೋ ಮಾಡ್ಕೊಂಡು ಬರ್ಬೇಕು.
ಹಾಂ ಸರ್.
ಆಪ್ರೇಷನಿಂದ ಪ್ರಯೋಜನ ಗೊತ್ತಿಲ್ಲ ನನಗೆ ಅದೇನಾಗುತ್ತೆ ಅಂತ.
ಇಲ್ಲ ಸರ್.
ಆಪ್ರೇಷನಿಂದ ರಿಸ್ಕ್ ಇರ್ತದೆ ಒಟ್ಟು. ಹಾಂ, ಕೊಡ್ರಿ.
ಹಾಂ ಸರ್.
ನೀವು ಅವ್ರ ಫ್ರೆಂಡ್ ತಾನೇ?
ನಾವು ಅವ್ರ ಫ್ರೆಂಡ್ಸ್.
ಹಾಂ, ನೀವೇ ನೋಡಿದ್ರಲ್ಲ ಟ್ರೀಟ್ಮೆಂಟು?
ಹಾಂ, ನೋಡಿದ್ದೀವಿ ಸರ್.
ಕಾಲು ಬೆರಳೆಲ್ಲ ವ್ಯತ್ಯಾಸ ಇತ್ತಲ್ಲ?
ವ್ಯತ್ಯಾಸ ಇತ್ತು ಸರ್.
ನಾನು ನಿಮ್ಮನ್ನೇನು ಹೊರಗೆ ಕಳಿಸಿ ಮಾಡಲಿಲ್ಲಲ್ಲ?
ಇಲ್ಲ ಇಲ್ಲ ಸರ್, ನಾವು ಇಲ್ಲ ಸರ್.
ಟೇಬಲ್ ಏನು ವ್ಯತ್ಯಾಸ ಮಾಡಿಲ್ಲಲ್ಲ? ಬೆರಳು ಸೆಟ್ ಆತಲ್ಲ?
ಸೆಟ್ ಆಗಿದೆ ಸರ್.
ಹಾಂ ಸರ್, ಆರಾಮ ಖುಷಿ ಇದೆ ಸರ್.
ಖುಷಿ ಇದೆಯಲ್ಲ? ಓಕೆ, ನಿಮ್ಮೂರ ಕಡೆ ಎಲ್ಲ ಹೇಳ್ಬೋದಲ್ಲ ಹೋಗಿ?
ಏ, ಹೇಳ್ಬೋದು ಸರ್.
ಹೇಳ್ಬೋದು ಸರ್, ಆರಾಮ.
ಬಂದಾರ ನಿಮ್ಮೂರಿಂದ ಭಾಳಷ್ಟು ಜನ ಬಂದಿದಾರಲ್ಲ?
ನಮ್ಮ ಊರು ಆಚೆಯಿಂದ ಬಂದಿದ್ದಾರೆ ಸರ್. ಬಂದಿದ್ದಾರೆ ಸರ್.
ಎಲ್ಲಿ, ಯಾವ ಊರು ಹೇಳ್ರಿ ಎಂಥದ್ದು?
ಬಿಜಾಪುರದಿಂದ ಬಂದಿದ್ದಾರೆ ಸರ್.
ಬಿಜಾಪುರ, ಮಹಾರಾಷ್ಟ್ರ ಬಾರ್ಡ್ರಿಂದನೂ.
ಹಾಂ, ಬಂದಿದ್ದಾರೆ ಸರ್.
ಓಕೆ, ಖುಷಿ.
ಖುಷಿ ಆಯ್ತು Sir.
ಖುಷಿ ಸರ್.
Okay, thank you very much sir. ಒಳ್ಳೆಯದಾಗಲಿ, ನಮಸ್ಕಾರ.